ಹಾಯ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ. ತುಂಬ ದಿನಗಳಾದಮೇಲೆ ವೀಡಿಯೋ ಹಾಕ್ತಾಯಿದ್ದೀನಿ. ಸಾರಿ, ಫಸ್ಟೇ ಸಾರಿ ಕೇಳ್ತಾಯಿದ್ದೀನಿ. ಇವತ್ತು ಫ್ಯಾಮಿಲಿ ಜೊತೆ ಟ್ರಿಪ್ ಹೋಗ್ತಾಯಿದ್ದೀವಿ. ಒಂದು 2 ಡೇಸ್ ಇರ್ಬೋದು. ಇವಾಗ ಊರಿಗೆ ಬಂದ್ವಿ. ಇಲ್ಲಿ ಮೈಸೂರಲ್ಲೇನು ವೀಡಿಯೋ ಏನೂ ಮಾಡಲಿಲ್ಲ. ಊರಿಗೆ ಬಂದು ಇವಾಗ ನಮ್ಮ ಭಾವನ ಮಗ ಪೂಜೆ ಮಾಡ್ತಾಯಿದ್ದಾನೆ. ಎಷ್ಟೊತ್ತು ಪೂಜೆ ಮಾಡ್ದ ಗೊತ್ತಾ? ತುಂಬ ಸರಿ ಪೂಜೆ ಪೂಜೆ ಮಾಡಿ ನೋಡಿ ನೋಡಿ ನನಗೂ ವೀಡಿಯೋ ಮಾಡಿನೇ ಸಾಕಾಯಿತು. ಅದಕ್ಕೆ ಸ್ವಲ್ಪ ಫಾಸ್ಟ್ ಮಾಡಿದ್ದೀನಿ. ಪೂಜೆ ಮಾಡಿ ಎಲ್ಲ ಆಯಿತು. ಎಲ್ಲಿಗೆ ಹೋಗ್ತಾಯಿದ್ದೀವಿ ಅಂತ ಹೇಳ್ತೀನಿ. ಹೋಗ್ತಾ ಹೋಗ್ತಾ ಚೆನ್ನಾಗಿತ್ತು ಒಂಥರ. ಇಷ್ಟು ಮಾತ್ರ ಒಳಗಡೆ ಒಂದು 30 ಮೆಂಬರ್ಸ್ ಹೋಗ್ತಾಯಿದ್ದೀವಿ. ಇಷ್ಟು ನಮ್ಮ ಫ್ಯಾಮಿಲಿ ಅಂದರೆ ಒಂದು ಸ್ವಲ್ಪ ಜನ ಹೋಗ್ತಾಯಿದ್ದೀವಿ ಅಷ್ಟೇ. ಫುಲ್ಲು ಎಲ್ಲರೂ ಹೋಗ್ತಾಯಿಲ್ಲ. ಎಲ್ಲರೂ ಆದರೆ ಒಂದು 100 ಮೆಂಬರ್ಸ್ ಮೇಲೆ ಆಗ್ತಾರೆ. ದೊಡ್ಡ ಫ್ಯಾಮಿಲಿ ನಮ್ಮದು. ಎಲ್ಲರ ಜೊತೆನೂ ಒಂಥರ ಚೆನ್ನಾಗಿರುತ್ತೆ. ಸ್ವಲ್ಪ ವೀಡಿಯೋ ಮಾಡಿದ್ದೀನಿ ಅಷ್ಟೇ ಬಸ್ಸಲ್ಲಿ. ಯಾಕಂದರೆ ಈ ಬಸ್ಸು ಹೊರ್ಟಾದ್ಮೇಲೆ ಕ್ಯಾಮ್ರಾ ಆನ್ ಮಾಡಿದ್ದು ನಾನು. ಇನ್ನು ನಾನು ಲಾಸ್ಟ್ನೇ ಮೈದ, ಅವರು ಅವ್ರ ಹೆಂಡ್ತಿ ಎಲ್ಲರೂ ಗಂಡ ಹೆಂಡ್ತೀರು ಗಂಡ ಹೆಂಡ್ತೀರು ಹೊರಟ್ವಿ. ತುಂಬ ದಿನಗಳಾಗಿತ್ತು. ಯಾವಾಗಲೂ ಒಂದು 6-7 ವರ್ಷದ ಹಿಂದೆ ಮಹದೇಶ್ವರನ ಬೆಟ್ಟಕ್ಕೆ ಹೋಗಿದ್ವಿ. ಅದು ಬಿಟ್ಟರೆ ಇದೇನೆ. ಅದು ಅಂದರೆ ಬೆಳಗ್ಗೆ ಹೋಗಿ ಸಂಜೆ ಬಂದಿದ್ವಿ. ಚೆನ್ನಾಗಿತ್ತು. ಆದರೆ ಒಂದು ಬೇಜಾರು ವಿಷಯ ಇದೆ, ಅದನ್ನು ಏನು ಅಂತ ಲಾಸ್ಟಲ್ಲಿ ಹೇಳ್ತೀನಿ. ಹೊರ್ಡ್ತಾ ಆನ್ the way ಹೋಗ್ತಾ ಆದಿಚುಂಚನಗಿರಿಗೆ ಮೇಯ್ನ್ ಟ್ರಿಪ್ ಹಾಕಿದ್ದು ಆದಿಚುಂಚನಗಿರಿಗಲ್ಲ, ಹೇಳ್ತೀನಿ <laughs> ಹೋಯ್ತಾ ಹೋಯ್ತಾ. ಹೋಗ್ತಾ ಇದು ವ್ಯೂ ಚೆನ್ನಾಗಿತ್ತು ಅಂತ ನೋಡಿ, ಎಷ್ಟು ಚೆನ್ನಾಗಿದೆ ವ್ಯೂ, ತುಂಬ ಚೆನ್ನಾಗಿತ್ತು. ಈ ಈ ಥರ ಕಲ್ಲುಗಳೆಲ್ಲ ನಮ್ಮ ಈ ಕಡೆ ಇಲ್ಲ, ಈ ಥರ ಬೆಟ್ಟ ಗುಡ್ಡ. ಇದು ನೋಡ್ತಾಯಿದ್ರೆ ಒಂಥರ ಖುಷಿ. ತಿಂಡಿ ಕಾಫಿ ಎಲ್ಲ ಅವರೇ ತಗೊಂಡು ಬಂದಿರು ಊರಲ್ಲೇ. ಬಿಟ್ಟು ಕೇಕು, ಬಿಟ್ಟು ಟೀ ಎಲ್ಲ <laughs> ನಮ್ಮ ಭಾವನ ಮಗ ಕೊಟ್ಟ ಕೇಕು ಬಿಟ್ಟು ತಿಂದ್ವಿ ಒಂದಷ್ಟು. ಏನು ಅಂತಾರಲ್ಲ, ನಾವಂತೂ ಏನೂ ಸ್ನ್ಯಾಕ್ಸ್ ತಗೊಂಡೋಗಿರಲಿಲ್ಲ. ಆಮೇಲೆ ನನ್ನ ಮಗನೂ ಬಂದಿರಲಿಲ್ಲ, ನಾವಿಬ್ಬರೇ ಹೋಗಿದ್ದು. ಅವ್ನು ಬರಲ್ಲ ಅಂತ ಹೇಳಿದ. ಒಂದು 2 ಇಯರ್ಸ್ ಹಿಂದೆ ಹೋಗಿದ್ವಿ ಆ ದೇವಸ್ಥಾನಕ್ಕೆ. ಯಾವುದು ಅಂತ ಹೋಗ್ತಾ ಹೇಳ್ತೀನಿ. ಇದು ಆದಿಚುಂಚನಗಿರಿ ಎಂಟ್ರೆನ್ಸು. ತುಂಬ ರಶ್ ಇತ್ತು. ಭಾನುವಾರ ಬೇರೆ, ಅದು ಆದಿಚುಂಚನಗಿರಿ ದೇವ್ರ ವಾರನೂ ಭಾನುವಾರನೇ. ನಾನ್ ವೆಜ್ಜು ಅಲ್ಲಿ ಮರಿ ಹೊಡಿತಾರೆ, ಸಾರಿ. ಹಂಗಾಗಿ ಸ್ವಲ್ಪ ಎಂಟ್ರ್ ಆಯ್ತಿದ್ದಂಗೆ ಈ ಕಡೆ ಲೆಫ್ಟ್ ಸೈಡೆಲ್ಲ ಮಾಡ್ತಾಯಿದ್ರು. ನಾನು ಬೇರೆ ನಾನ್ ವೆಜ್ ತಿನ್ನಲ್ಲ, ವಾಸನೆ ಸ್ವಲ್ಪ ನನಗೆ ಆಗ್ತಾಯಿರಲಿಲ್ಲ. ಇದು ಸರ್ಕಲ್ ಸುತ್ಕೊಂಡು ಅಲ್ಲಿ ಹೋದರೆ ಅದೇ ಎಂಟ್ರೆನ್ಸ್ ಕಾಣಿಸ್ತಾ ಇದೆಯಲ್ಲ, ಅಲ್ಲಿಂದನೇ ದೇವಸ್ಥಾನ ಒಳಗಡೆನೆ. ತುಂಬ ಬಿಸಿಲಿತ್ತು.
ಎಷ್ಟು ಅಂದರೆ ಕಾಲು ಒಪ್ಪಳೆ ಬರಬೇಕು ಅಷ್ಟು ಬಿಸಿಲಿತ್ತು. ಇಲ್ಲೇ ಮಧ್ಯದಲ್ಲೇ ನಿಲ್ಲಿಸ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದೀವಿ ನೋಡಿ. ಸ್ವಲ್ಪ ಸ್ವಲ್ಪ ತೆಗ್ದಿದ್ದೀನಿ ಅಷ್ಟೇ. ಆಮೇಲೆ ಏನಕ್ಕೆ ಸರಿಯಾಗಿ ತೆಗ್ದಿಲ್ಲ ಅಂದರೆ ಅಲ್ಲಿ ಕಾಣಿಸ್ತಾ ಇರಲಿಲ್ಲ ವೀಡಿಯೋ ಮಾಡೋಕ್ಕೆ, ಅಷ್ಟು ಬಿಸಿಲಿತ್ತು. ಕ್ಯಾಮ್ರಾದಲ್ಲಿ ಏನು ಸೂಟ್ ಮಾಡ್ತಾಯಿದ್ದೀವಿ ಅನ್ನೋದು ಕಾಣಿಸ್ತಾ ಇರಲಿಲ್ಲ. ಇವಾಗ ಓಡ್ಬೇಕಾದ್ರೆ ಒಳಗಡೆ ಖುಷಿ ಖುಷಿಯಾಗಿ ಹೋದೆ, ಆ ಕಡೆಯಿಂದ ಬರ್ಬೇಕಾದ್ರೆ ಬ್ಯಾಡಾಗಿ ಬಂದೆ. ತುಂಬ ಬೇಜಾರಾಯಿತು ನನಗೆ. ಸ್ಲಿಪ್ಪರ್ ಇಲ್ಲದೆ ನಡೆಯೋಕ್ಕಾಗಲ್ಲ. ಆ ಸ್ಲಿಪ್ಪರಿಂದನೇ ಇನ್ಸಿಡೆಂಟ್ ಆಗಿದ್ದು. ಬರ್ಬೇಕಾದ್ರೆ ಯಾರೋ ಸ್ಲಿಪ್ಪರ್ ಎತ್ಕೊಂಡು ಹೊರ್ಟೋಗಿದ್ರು. ನನಗೆ ಸ್ಲಿಪ್ಪರ್ ಎತ್ಕೊಂಡು ಹೊರ್ಟೋಗಿರೋ ಅನ್ನೋ ಕೋಪಕ್ಕೆ ಇತ್ತಾಗ ಮಾತಾಡಬೇಕಾ ಮಾತಾಡದೆ ಇರೋದಾ ಏನೂ ಬೇಜಾರಾಯ್ತಾಯಿತ್ತು. ಖುಷಿ ಖುಷಿಯಾಗಿ ಈ ಕಡೆಯಿಂದ ಹೋದೆ, ಆ ಕಡೆಯಿಂದ ವ್ಯಾಪಾರ ಮಾಡ್ಕೊಂಡು ಬಂದೆ. ಎಲ್ಲ ನೋಡಿ ಎಷ್ಟು ಬಿಸಿಲು ಅಂದರೆ. ಆಮೇಲೆ ತುಂಬ ದೇವಸ್ಥಾನ ಚೆನ್ನಾಗಿದೆ. ಫುಲ್ ವೀಡಿಯೋ ಮಾಡೋಕ್ಕಾಗಲಿಲ್ಲ, ತುಂಬ ಬಿಸಿಲು ಬೇರೆ, ರಶ್ ಇತ್ತು. ಯಾರು ದಯವಿಟ್ಟು ಸಂಡೇ ಆಮೇಲೆ ಈ ಸಮ್ಮರ್ ಸ್ಕೂಲ್ ಮಕ್ಳಿಗೆ ರಜೆ ಇದ್ದಾಗಂತೂ ಎಲ್ಲೂ ಹೋಗಬೇಡಿಯಪ್ಪ, ದಯವಿಟ್ಟು ಕೇಳ್ಕೊತೀನಿ. ಯಾಕಂದರೆ ತುಂಬ ರಶ್ ಇರುತ್ತೆ ಎಲ್ಲ ಕಡೆಯೂ. ಇದು ಎಂಟ್ರೆನ್ಸ್ ಇನ್ನೂ ಹೋಗ್ತಾ ಇದ್ದೀವಿ ದೇವಸ್ಥಾನದ ಒಳಗಡೆ. ಅಷ್ಟು ರಶ್ ಇದ್ರೂ ಬೇಗ ದರ್ಶನ ಆಯಿತು. ಈ ಕಡೆ ಎಲ್ಲ ತುಂಬ ಖಾಲಿ ಜಾಗ ಇದೆ, ಚೆನ್ನಾಗಿತ್ತು. ಆಮೇಲೆ ಪಾರ್ಕಿಂಗ್ ಎಲ್ಲ ಆ ಕಡೆ ಜಾಗ ಇದೆ, ಏನು ರಶ್ ಅಂತ ಏನು ಇರಲಿಲ್ಲ ಪಾರ್ಕಿಂಗ್ ಮಾಡೋಕ್ಕೆ. ಒಳಗಡೆನೂ ತುಂಬ ರಶ್ ಇತ್ತು, ಆದರೆ ಬೆಟರ್ ನೋಡಿ ಎಲ್ಲ ಒಂದೊಂದು ಕಡೆ ಒಂದೊಂದು ಕಡೆ ಆಗ್ಬಿಟ್ವಿ. ಆಮೇಲೆ ಊಟನೂ ಇದೆ, ತುಂಬ ಚೆನ್ನಾಗಿತ್ತು. ಪ್ರಸಾದ ಅಂತ ಆಹಾ ಅನಿಸ್ತಾಯಿತ್ತು. ನಾನು ಬೆಳಗ್ಗೆ ತಿಂಡಿ ತಿಂದಿರಲಿಲ್ಲ. ನನಗೆ ಖಾಲಿ ಹೊಟ್ಟೆಲಿ ಬೆಳಗ್ಗೆನೇ ಹೋದ್ರೇ ಸರಿ. ಏನಾದ್ರು ತಿಂದ್ಬಿಟ್ಟಾದ್ರು ವಾಮಿಟ್ ಅನ್ಸೋಕ್ಕೆ ಶುರುವಾಗುತ್ತೆ ನನ್ನ ಮನಸ್ಸಿಗೆ ಆ ಥರ. ನಿಮಗೆ ಹಂಗೆ ಅನ್ಸುತ್ತಾ ಕಮೆಂಟ್ ಮಾಡಿ. ಒಳಗಡೆ ಬಂದ್ವಿ ನೋಡಿ, ಇದೆಲ್ಲ ಒಳಗಡೆ ಇನ್ನೂ ಚೆನ್ನಾಗಿದೆ. ಆ ರಶ್ಗೆ ತೆಗಿಯೋಕ್ಕಾಗಲಿಲ್ಲ. ಆಮೇಲೆ ನೆಮ್ಮದಿಯಾಗಿ ನಮಸ್ಕಾರ ಮಾಡ್ಕೊಳ್ಳೋಣಪ್ಪ ಅಂದ್ಕೊಂಡು ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲಿಲ್ಲ ಒಳಗಡೆ. ಹಾಗಾಗಿ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೊರಡ್ತೀವಿ. ಹಾಗಾಗಿ ನಮ್ಮ ಮನೆಯವ್ರು ಮಾತ್ರ ಸ್ವಲ್ಪ ಎರಡು ಇಡ್ಲಿ ತಿಂದ್ರಷ್ಟೇ. ನಾನು ಎಲ್ಲೂ ಬೆಳಗ್ಗೆನೇ ಹೊರಡಬೇಕು ಅಂದ್ರೇ ತಿಂಡಿ ತಿಂದಿರಲ್ಲ ನಾನು. ಆನ್ the way ಸ್ವಲ್ಪ ಒಂದು ಅರ್ಧ ಜರ್ನಿ ಮಾಡ್ಬೇಕಾದ್ರೆ ತಿಂತೀನಿ. ಅದೇನೋ ಗೊತ್ತಿಲ್ಲ, ಅದು ನನ್ನ ಮನಸ್ಸಲ್ಲೇ ಆ ಥರ ಉಳ್ಕೊಬಿಟ್ಟೈತೆ. ತಿಂಡಿ ತಿಂದರೆ ವಾಮಿಟ್ ಬರುತ್ತೆ, ಇಲ್ಲ ಒಂಥರ ಹೊಟ್ಟೆ ಎಲ್ಲ ತೊಳಸ್ದಂಗೆ ಆಗ್ತಾ ಇರುತ್ತೆ, ಆ ಥರ ಆಗುತ್ತಾ? ನಿಮಗೂ ಏನಾದ್ರು ಈ ಥರ ಆಗುತ್ತಾ, ಪ್ರಾಬ್ಲಮ್ ಇದೆಯಾ ಅಂತ ಕಮೆಂಟ್ ಹಾಕಿ. ಎಷ್ಟು ಚೆನ್ನಾಗಿದೆ ಗೊತ್ತಾ, ತುಂಬ ರಶ್ ಇಲ್ಲ, ಫ್ರೀಯಾಗಿದ್ದೀನಿ ಅಂದರೆ ಒಳ್ಳೊಳ್ಳೆ ಫೋಟೋಗಳು ತಗೊಳ್ಳುವೆ. ಯಾವ ಫೋಟೋಗಳು ತಗೊಳ್ಳಿಲ್ಲ, ಏನೂ ತಗೊಳ್ಳಿಲ್ಲ, ವೀಡಿಯೋ ಮಾತ್ರ ಮಾಡ್ಕೊಂಡೆ. ಇದು ಆಚೆ ಬರ್ತೀವಲ್ಲ ಅವಾಗ ಇದ್ದಿರೋದು ಚೆನ್ನಾಗಿದೆ. ಕಣ್ಣು ಬಿಡೋಕ್ಕಾಗ್ತಿರ್ಲಿಲ್ಲ. ಅದು ಹೆಂಗೆ ತೆಗ್ದಿದ್ದೀನಿ ನನಗೂ ಗೊತ್ತಿಲ್ಲ. ಒಂದು ಫೋಟೋ ಏನೋ ತಗೊಂಡಿದ್ದೀನಿ ಅಷ್ಟೇ. ಈ ಕಡೆ ಮೆಟ್ಲಿದೆ, ಇಲ್ಲಿ ಎಲ್ಲಿಗೆ ಹೋಯ್ತಿರಿ ಏನೂ ಗೊತ್ತಿಲ್ಲ, ಹೋಗಲಿಲ್ಲ ಅಲ್ಲಿಗೆ. ಇವಾಗ ಹೋಗೋಣ ಅಂತ ಹೊರಡ್ತಾಯಿದ್ವಿ. ಊಟ ಎಲ್ಲ ಮುಗಿಸ್ಕೊಂಡು ಲೆಫ್ಟ್ ಸೈಡು ಪ್ರಸಾದ ಸಿಗುತ್ತೆ.
ಇನ್ನೇನು ಅಲ್ಲಿಗೆ ತುಂಬ ಲಾಂಗ್ ಜರ್ನಿ ಆಗುತ್ತೆ. ಇನ್ನು ವೀಡಿಯೋ ಕಂಟಿನ್ಯೂ ಆಗುತ್ತೆ. ಪಾರ್ಟ್ 1 ಇದು, ಪಾರ್ಟ್ 2 ಬರುತ್ತೆ, ವೆಯ್ಟ್ ಮಾಡ್ತಾಯಿರಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you so much.